Hi Anu ma'am, Mysore silk ಹುಡ್ಕೊ ಬಂದಿದ್ದೀರಾ, ಏನು special?
Hello, yes, we are back with beautiful Mysore crepe silk saree.
Wow,
Last ಅಂದರೆ ಹೋದ ತಿಂಗಳು ಸೆಪ್ಟೆಂಬರಲ್ಲಿ ಸೆಕೆಂಡ್ ಆನಿವರ್ಸರಿ ಸೇಲನ್ನು ಹಾಕಿದ್ವಿ.
ಹೌದು
ಆ ಟೈಮಲ್ಲಿ ಪಿತೃಪಕ್ಷದ ಮಾಸ ಇದ್ದಿದ್ರಿಂದ ಸಾಕಷ್ಟು ಜನ ತಗೊಳ್ಳಿಕ್ಕಾಗಲಿಲ್ಲ.
ಹೌದೌದು
ತುಂಬ ಜನ ಹೇಳ್ತಿದ್ರು, ಮೇಡಮ್ ಪಿತೃಪಕ್ಷದ ಮಾಸ ಇದೆ, ದಯವಿಟ್ಟು ಮುಂದಿನ ತಿಂಗಳು ಮಾಡಿ, ಮುಂದಿನ ತಿಂಗಳು ಮಾಡಿ, ದೀಪಾವಳಿ ಟೈಮಲ್ಲಿ ಮಾಡಿ ಅಂತ. ಸೊ ಹಾಗಾಗಿ ಮತ್ತೆ ನಾನು ಹೋಲ್ಸೇಲಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಯನ್ನು ಮತ್ತೆ ರಿಸ್ಟಾಕ್ ಮಾಡಿಸಿದ್ದೀನಿ. ನೀವು ನಂಬಕ್ಕಾಗಲ್ಲ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ.
ಹೌದೌದು, ತುಂಬ ಇದೆ.
ಇದೆಲ್ಲ ಬಂದು one twenty to one thirty G S M thickness ಇರುತ್ತೆ. ಏಯ್ಟ್ ತೌಸಂಡಿಂದ eight thousand five hundred in between ಬರುತ್ತೆ, ಆಯ್ತಾ?
ಬಿಟ್ವೀನ್ ಓಕೆ,
ಎಂಟು ಸಾವಿರದಿಂದ ಎಂಟು ಸಾವಿರದ ಐನೂರು ಒಳಗಡೆನೆ ಬರುತ್ತೆ, ಜಾಸ್ತಿ ಬರಲ್ಲ.
ಒಳಗಡೆ. ಹ್ಞೂ, actually ten.
One twenty to one thirty G S M ಇರುತ್ತೆ.
ಹೌದೌದು
ಕೆಲವೊಂದೆಲ್ಲ ಬಂದು ಎಂಟು ಸಾವಿರದ ಮುನ್ನೂರು ಇರುತ್ತೆ, ಕೆಲವೊಂದು ಎಂಟು ಸಾವಿರದ ನೂರು ಇರುತ್ತೆ, ಕೆಲವೊಂದೆಲ್ಲ ಎಂಟು ಸಾವಿರದ ಇನ್ನೂರ ಮೂವತ್ತಿದೆ. ಸೊ ಡಿಪೆಂಡ್ ಆನ್ ಹೆಂಗೆ ಅಂದರೆ ಸ್ವಲ್ಪ ವೇರಿಯೇಷನ್, ಥಿಕ್ನೆಸ್ಸಲ್ಲಿ ವೇರಿಯೇಷನ್ನು ಒಂದು ಐದಾರು ಗ್ರಾಮ್ ವೇರಿಯೇಷನ್ ಆಗ್ಬೋದು.
ಹೌದೌದು, ಓಕೆ ಓಕೆ ಓಕೆ,
ಹಾಗೆ ಕಲರ್ ಡೈಯಿಂಗಲ್ಲಿ ಸ್ವಲ್ಪ ಏನಾದರೂ ಎಕ್ಸ್ಪೆನ್ಸಸ್ ಹಿಂದೆ ಮುಂದೆ ಬಂದಿದ್ರೆ ಆ ರೀತಿ, ಆಯಿತಾ? ಹಾಗೆ ನೀವು ಪ್ರೈಸ್ ನೋಡ್ತಾ ಇರ್ಬೋದು, ಹತ್ತುವರೆ ಇದೆ, ಆಫ್ಟರ್ ಡಿಸ್ಕೌಂಟ್ ಎಂಟು ಸಾವಿರದ ನಾನ್ನೂರು ಇದೆ. ಸೊ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು, ಸಖತ್ತಾಗಂದ್ರೆ ಸಖತ್ತಾಗಿದೆ. ಇದೆಲ್ಲ ಬಂದು one twenty to one thirty G S M thickness ಇರುತ್ತೆ.
ಹೌದು.
ನಾನು ಬೇರೆ ಬ್ಲೌಸ್ ಜೊತೆ ಪೇರಪ್ ಮಾಡಿದ್ದೀನಿ. Look at the colour,
Wow, royal blue ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ತುಂಬ ಇಷ್ಟ.
ಸಖತ್ ಇಷ್ಟಪಡ್ತಾರೆ.
ಹೌದೌದು,
ಸೊ ಒಂದೊಂದು ಒಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಓಕೆ.
ನೋಡ್ತಿದ್ದೀರಾ ಸ್ನೇಹ, ಎಷ್ಟು ಚೆನ್ನಾಗಿದೆ ಅಂತ.
ವಾವ್,
ಲೈಮ್ ಎಲ್ಲೋಗೆ ಪಿಂಕ್, ಇದು ಅಷ್ಟೇ ಎವರ್ ಗ್ರೀನ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಲರ್ ಕಾಂಬಿನೇಷನ್ ಇದೆ. ಎವರ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಇತ್ತೀಚೆಗೆ ಟ್ರೆಂಡಿಂಗ್ ಅಲ್ಲಿ ನಡೀತಿರುವಂತಹ ಒಂದು ಕಾಂಬಿನೇಷನ್ ಅಂದ್ರೆ ರಸ್ಟ್ ಆರೆಂಜ್ಗೆ ಬ್ರೌನ್ ಕಲರ್, ಇದು ಅಷ್ಟೇ ಸಖತ್ತಾಗಿ ಬಂದಿದೆ.
ಹೌದೌದು, ಆರೆಂಜ್.
ಹಾಗೆ ಇದು ನೋಡಿ,
ವಾವ್, ಪರ್ಪಲ್ಗೆ ಗ್ರೀನ್.
ಹೌದು, ಹಾಗೆ ನೋಡಿ ಇಲ್ಲೆಲ್ಲ ಲೈಟರ್ ಶೇಡ್ಸು ಕೂಡ ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ ಆರ್ಡ್ರ್ ಕೊಟ್ಟು ಆರ್ಡ್ರ್ ಕೊಟ್ಟು ಮಾಡಿಸಿದ್ದೀವಿ. ಹಾಗೆ ಈ ಕಲರು ನಮ್ಮ ಹತ್ರ ಲಾಸ್ಟ್ ಟೈಮು ಅಷ್ಟೇ ತುಂಬ ಜನ ಕಸ್ಟಮರ್ಸು ಎರಡೆರಡು ಮೂರು ಮೂರು ಮಾಡಿಸ್ಕೊಂಡಿದ್ದಾರೆ.
ಹೌದು, ಒಬ್ಬರು ಕಷ್ಟ.
ಸೊ ಅವ್ರಿಗೆಲ್ಲ ಕೊಟ್ಟು ಮಿಕ್ಕಿರೋಂಥ ಕಲರ್ ಇದು. ಇದು ಒಂದು ಎಕ್ಸ್ಟ್ರಾ ಇದೆ. ಸೊ ಈಗ ಏನು ತರಿಸಿದ್ದೀವಿ ಇದೆಲ್ಲ ಕಂಪ್ಲೀಟ್ಲಿ ಪ್ಯೂರ್ ಮತ್ತು ಹೊಸ ಸ್ಟಾಕ್ ಆಗಿರುತ್ತೆ, ಯಾವುದು ಕೂಡ ಹಳೆ ಸ್ಟಾಕ್ ಆಗಿರೋದಿಲ್ಲ. ನೋಡ್ತಾ ಇದ್ದೀರಾ,
ಇದೆಲ್ಲ ಮೊನ್ನೆ ಬಂತು ಹೊಸದು
ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಸ್ನೇಹಿತರೆ. ಅಂಗಡಿಗೆ ಬರೋರ್ಗೆ ಯಾರಿಗೂ ಸ್ಟಾಕ್ ಇಲ್ಲ ಅಂತ ಹೇಳಲೇಬಾರ್ದು, ಆ ರೀತಿ ರೆಡಿ ಮಾಡಿದ್ದೀನಿ. ಸೊ ಇದು ನೋಡಿ, ಲುಕ್ ಅಟ್ the colour ಹೆಂಗಿದೆ.
ಇದು. wow, ಸಖತ್ತಾಗಿದೆ,
ಈ ಕಲರ್ ನನ್ನ ಹತ್ರ ಒಂದು ಇಲ್ಲ ಸ್ನೇಹ.
ತಗೋಬೇಡಿ, ತುಂಬ ಚೆನ್ನಾಗಿದೆ.
ಏನ್ ಗೊತ್ತಾ,
ಹೌದು, ಬ್ಲೌಸ್ ನೋಡಿಬಿಟ್ರೆ ನಮ್ಮ ಹತ್ರ ಮ್ಯಾಮ್ದು ಯಪ್ಪ.
ಸಕ್ಕತ್ತಾಗಿದೆ. ನಾನ್ ತಗೋತೀನಿ ಅಂದ್ರೆ ಬೇಡ ಅನ್ನೋರೇ ಜಾಸ್ತಿ ನಮ್ಮ ಅಂಗಡಿಲಿ. ನೀವು ಉಟ್ಕೊಳ್ಳಲ್ಲ ಮಾಡಲ್ಲ, ಏನಕ್ಕೆ ತಗೋತೀರಾ ಅಂತ.
ಹ್ಞೂ,
ಸಖತ್ ಅಂದ್ರೆ ಸಖತ್ತಾಗಿದೆ.
ಹೌದೌದು,
ಈ ಕಲರ್ ಅಂತೂ ಪರ್ಸ್ನಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಟು ಬಿ ಆನೆಸ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ತುಂಬ ಚ ಕಾಂಬಿನೇಷನ್ ಚೆನ್ನಾಗಿದೆ. ಹೌದು,
ಹಾಗೆ ಒಂದೇ ಒಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಸ್ನೇಹ.
ಓಕೆ. ಹ್ಞೂ, Wow, ಸಖತ್ತಾಗಿದೆ.
ಹೆಂಗಿದೆ ಸ್ನೇಹ ಕಲ್ಲರು, ಆ texture, sari K S I C pattern ಹೇಗಿರುತ್ತೋ ಹಾಗೆ ಡಿಟ್ಟು ಹಾಗೆ ಬಂದಿದೆ ನೋಡಿ.
ಹೌದೌದು.
ಸಿಕ್ಕಾಪಟ್ಟೆ ಭಯಂಕರ ಚೆನ್ನಾಗಿದೆ, ನೋಡಿದ್ರೆ ಫಿದಾ ಆಗ್ಬಿಡ್ಬೇಕು ಆ ರೀತಿ ಇದೆ. ಹಾಗೆ ಇದು ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ ಆಯ್ತಾ.
ಬ್ಲೌಸ್. ಓಕೆ, ವಾವ್.
ಒಂದೇ ಒಂದ್ಸತಿ ಮೈ ಮೇಲೆ ಹಿಡಿದು ತೋರಿಸ್ಲಾ ಹೆಂಗಿದೆ ಕಲ್ಲರು?
ಹ್ಞೂ, ಓಕೆ. ವಾವ್, ಸಖತ್ತಾಗಿದೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಕಲರು.
ಹ್ಞೂ, ಹೌದು.
ಏನ್ ಕಲರ್ ಅಪ್ಪ, ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನಮ್ಮಲ್ಲಿ ಸ್ಟಾಕ್ ಖಾಲಿ ಆಯ್ತು ಅಂದ್ರೆ ಪ್ರೀ ಬುಕ್ಕಿಂಗ್ ಮಾಡ್ಕೋಬಹುದು. So minimum fifteen to twenty days ಆಗುತ್ತೆ, ನಾವು ಡೈಯಿಂಗ್ ಮಾಡಿಸಿ ಕೊಡ್ತೀವಿ ಆಯ್ತಾ.
ಓಕೆ.
ಈಚ್ ಅಂಡ್ ಎವ್ರಿ ಸ್ಯಾರಿ ಏನಿದೆ ಅದೆಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಸೊ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ಕೆ ಎಸ್ ಐ ಸಿಗೂ ಇದಕ್ಕೂ ಏನು ವ್ಯತ್ಯಾಸಪ್ಪ ಅಂತ ಅಂದರೆ, ಕೆ ಎಸ್ ಐ ಸಿಲಿ ಬಂದು ಬೆಳ್ಳಿ ತಾಮ್ರ ಮಿಕ್ಸ್ ಮಾಡಿ ಈ ರೀತಿ ಜರಿಯನ್ನು ಮಾಡಿರ್ತಾರೆ. ಬಟ್ ಇದರಲ್ಲಿ ನಾರ್ಮಲ್ ರೇಷ್ಮೆ ಸೀರೆಗೆ ಉಪಯೋಗಿಸುವಂಥ ಜರಿ ಇರುತ್ತೆ. ಅದು ಬಿಟ್ಟರೆ ಸೀರೆ ಏನಿರುತ್ತೆ ಅಂದರೆ ರೇಷ್ಮೆ ನೂಲು ಎಲ್ಲ ಸೇಮ್ ಇರುತ್ತೆ.
ವಾವ್, ಇದು ಸಖತ್ತಾಗಿದೆ.
ಲುಕ್ ಅಟ್ the ಕಲರ್, ಇದು ಚೆನ್ನಾಗಿದೆ ಅಲ್ಲ?
ವಾವ್, ಹೌದು.
ಸೊ ನೋಡಮ್ಮ, ಇದು ಇದು ಹೆಂಗಿದೆ, ನನಗೆ ಸಖತ್ ಇಷ್ಟ, ತುಂಬ ಚೆನ್ನಾಗಿದೆ ನೋಡಿ.
ವಾವ್, ಬ್ಲ್ಯಾಕು, ನಿಮ್ಗೆ ಬ್ಲ್ಯಾಕ್. ಇದನ್ನು ತೆಗೀರಿ ಮ್ಯಾಮ್, ಓಪನ್ ಮಾಡಿ. ವಾವ್, ಸಖತ್ತಾಗಿದೆ ಕಾಂಬಿನೇಷನು.
ಯಪ್ಪಾ,
ಹೌದು.
ಜಿಪ್ಲಾಕ್ ಅಷ್ಟೇ.
ಆನೆ ಮೇಡಮ್ಗೆ ಬ್ಲ್ಯಾಕ್ ಅಂದ್ರೆ ತುಂಬ ಇಷ್ಟ.
I love black.
ಹಾಂ, ಅದಕ್ಕೆ.
ಸೆಲ್ ಪ್ರತಿಯೊಂದು ಸ್ಯಾರಿ ಕೂಡ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಅಲ್ಲೇ ಮಾಡಿಸಿರುವಂಥದ್ದು. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಲಾಸ್ಟ್ ಟೈಮ್ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರೆ ಈ ಬಾರಿ ಮಿಸ್ ಮಾಡ್ಕೋಬೇಡಿ, ಬೇಗ ಬನ್ನಿ, ಬೇಗ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಪ್ರೈಸ್ ಬಟ್ ಏಯ್ಟ್ ತೌಸಂಡ್ ಇಂದ ಎಂಟೂವರೆ ಸಾವಿರದ ಒಳಗಡೆ ಇರುತ್ತೆ. ಇದರ ಆಕ್ಚುಯಲ್ ಪ್ರೈಸ್ ಬಂದು ಹತ್ತುವರೆ ಸಾವಿರದ ತನಕ ಇದೆ ಆಯ್ತಾ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ, because ನಾವು ಹಾಕ್ತಾ ಇರೋದೆಲ್ಲ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಆಗಿರೋದ್ರಿಂದ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಬೀಳುತ್ತೆ. Thank you.
Okay, thank you ma'am.